ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಸ್ವಸ್ತಿ ಶ್ರೀ ಚಾಂದ್ರಮಾನ ವಿಶ್ವಾವಸು ನಾಮ ಸಂವತ್ಸರದ ಉತ್ತರಾಯಣ ಮಾಘಮಾಸ ಶಿಶಿರ ಋತು ಪಂಚಮಿ ತಿಥಿಯಂದು ಬಂದಿರುವಂತಹ, ಜನವರಿಯಲ್ಲಿ ಪಂಚಮಿ ತಿಥಿಯಂದು ಬಂದಿರುವಂತಹ ವಸಂತ ಪಂಚಮಿ ಯಾವಾಗ ಬಂದಿದೆ, ಈ ಪರ್ವದಿನದ ವಿಶೇಷತೆ ಏನು, ಈ ವಸಂತ ಪಂಚಮಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಮತ್ತು ಈ ದಿನ ವಿಶೇಷತೆ ಏನು, ಈ ದಿನ ಅಕ್ಷರಾಭ್ಯಾಸ ಮಾಡಿದ್ರೆ ಮಕ್ಕಳು ವಿದ್ಯಾಭ್ಯಾಸ ಹೇಗಾಗುತ್ತೆ, ಮತ್ತು ಈ ಅಕ್ಷರಾಭ್ಯಾಸದ ಮುಹೂರ್ತ ಯಾವಾಗ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಹಿಂದೂ ಮಾಸಗಳಲ್ಲಿ ಮಾಘ ಮಾಸ ಕೂಡ ಬಹಳ ಶ್ರೇಷ್ಠವಾದ ಮಾಸ. ಮಾಘ ಶುದ್ಧ ಪಂಚಮಿಯನ್ನು ವಸಂತ ಪಂಚಮಿ ಅಂತ ಕರೀತಾರೆ. ವಿದ್ಯೆಗೆ ಅಧಿದೇವತೆ, ಜ್ಞಾನದಾತೆ ಶ್ರೀ ಸರಸ್ವತೀ ದೇವಿ ಆವಿರ್ಭವಿಸಿದ ದಿನ ಇದಾಗಿದೆ. ಅಂದರೆ ಸರಸ್ವತೀ ದೇವಿ ಹುಟ್ಟಿದ ದಿನ ಇದಾಗಿದೆ. ಇದನ್ನು ಶ್ರೀ ಪಂಚಮಿ ಅಂತ ಕೂಡ ಕರೀತಾರೆ. ಆದ್ದರಿಂದ ಈ ದಿನ 5 ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಮತ್ತು ಜ್ಞಾನದ ಪ್ರತೀಕಗಳಿಗೆ ಪೂಜೆಯನ್ನು ಮಾಡಿಕೊಂಡ್ರೆ, ಆ ಜ್ಞಾನ ಪ್ರತೀಕಗಳಾದ ವಸ್ತುಗಳನ್ನು ದಾನ ಮಾಡಿದ್ರೆ ಅಪಾರವಾದ ಪುಣ್ಯಫಲ ನಿಮ್ಮದಾಗುತ್ತೆ. ಬನ್ನಿ ಹಾಗಾದರೆ ಇದರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಈ ಪಂಚಮಿ ತಿಥಿ ಆರಂಭ ಮತ್ತು ಅಂತ್ಯವನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, 2026 ಜನವರಿ ಮಾಘ ಮಾಸದಲ್ಲಿ ಈ ವಸಂತ ಪಂಚಮಿ ತಿಥಿ 23ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 2:25ಕ್ಕೆ ಪ್ರಾರಂಭವಾಗಿ 24ನೇ ತಾರೀಕು ಶನಿವಾರ ಬೆಳಗಿನ ಜಾವ 1:45ಕ್ಕೆ ಅಂತ್ಯವಾಗುತ್ತೆ. ನಾವು ಈ ವಸಂತ ಪಂಚಮಿಯನ್ನು 2023 2026 ಜನವರಿ 23ನೇ ತಾರೀಕು ಶುಕ್ರವಾರನೇ ನಾವು ಆಚರಿಸ್ಕೋಬೇಕಾಗುತ್ತೆ. ಬಹಳ ಶ್ರೇಷ್ಠವಾದ ಈ ಪರ್ವದಿನದಂದು ಏನೇನು ಮಾಡಿದ್ರೆ ನಮಗೆ ಪುಣ್ಯ ಫಲಗಳು ಸಿಗುತ್ತೆ, ಏನು ಮಾಡಿದ್ರೆ ಒಳ್ಳೆಯದು ಅನ್ನೋದನ್ನು ನೋಡಿದ್ರೆ ಈ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ಬಹಳ ಶ್ರೇಷ್ಠ. ಅಕ್ಷರಾಭ್ಯಾಸ ಮಾಡಿಸಲು ಬಹಳ ಒಳ್ಳೆಯ ಶುಭ ದಿನ ಇದಾಗಿದೆ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅಕ್ಷರಾಭ್ಯಾಸ ಮಾಡಿಸಿ. ಈ ದಿನ ಅಕ್ಷರಾಭ್ಯಾಸ ಮಾಡಿಸಿದರೆ ಆ ಸರಸ್ವತಿ ದೇವಿಯ ಕೃಪಾ ಕಟಾಕ್ಷದಿಂದ ಮಕ್ಕಳು ಜ್ಞಾನವಂತರಾಗ್ತಾರೆ. ನಿರಾತಂಕವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ವಿದ್ಯಾಭ್ಯಾಸ ನಡೆಯುತ್ತೆ ಅನ್ನುವಂತಹ ನಂಬಿಕೆ ಇದೆ. ಈ ದಿನ ಅಕ್ಷರಾಭ್ಯಾಸ ಮಾಡಿಸಲು ಶುಭ ಸಮಯ ಅಂದರೆ ಬೆಳಗ್ಗೆ 7:13ರಿಂದ ಮಧ್ಯಾಹ್ನ 12:33ವರೆಗೂ ಅಕ್ಷರಾಭ್ಯಾಸಕ್ಕೆ ಬಹಳ ಶುಭ ಸಮಯ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನಿಮ್ಮ ಮಕ್ಕಳಿದ್ರೆ aksharabhyasam ಮಾಡಿಸ್ಕೊಳ್ಳಿ. ಚಿಕ್ಕ ಮಕ್ಕಳಿಲ್ಲ, ಆಲ್ರೆಡಿ ದೊಡ್ಡ ಮಕ್ಕಳಾಗಿದ್ದಾರೆ, ನಿಮ್ಮ ಮನೇಲಿ ಓದೋ ಮಕ್ಕಳಿದ್ದಾರೆ ಅಂತಂದರೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಆ ಶಾರದಾ ಮಾತೆ ಸರಸ್ವತಿ ದೇವಿಯನ್ನು ನಿಮ್ಮ ಮಕ್ಕಳಿಂದ ಪೂಜೆ ಮಾಡಿಸಿ. ಅಂದರೆ ನಿಮ್ಮ ಮನೆಯಲ್ಲಿ ಆ ಸರಸ್ವತಿ ಅಮ್ಮನವರ ಫೋಟೋ ಅಥವಾ ವಿಗ್ರಹ ಏನಾದರೂ ಇದ್ದರೆ ಇಟ್ಕೊಂಡು ಮಕ್ಕಳು ಮತ್ತು ನೀವು ಬಿಳಿ ಹೂಗಳಿಂದ ಸುಗಂಧ ದ್ರವ್ಯಗಳಿಂದ ಆ ಅಮ್ಮನವರನ್ನು ಷೋಡಶೋಪಚಾರ ಪೂಜೆ ಮಾಡ್ಕೊಳ್ಳಿ. ಹಾಗೆಯೇ ಜ್ಞಾನ ಪ್ರತೀಕಗಳಾದ ಪುಸ್ತಕ, ಪೆನ್ನು ಮುಂತಾದವನ್ನು ಪೀಠದ ಮೇಲಿಟ್ಟು ಪೂಜಿಸ್ಕೊಳ್ರಿ. ಪೂಜಿಸ್ಕೊಂಡು ಸರಸ್ವತಿ ದೇವಿಯ ಅಷ್ಟೋತ್ತರಗಳನ್ನು ಹೇಳ್ಕೊಳ್ಳಿ, ಆ ದೇವಿಯ ಕವಚವನ್ನು ಓದ್ಕೊಳ್ಳಿ. ದಿನ ಎಲ್ಲ ಸರಸ್ವತಿ ದೇವಿಯನ್ನು ಸ್ತುತಿಸಿ ಭಜಿಸಿ. ಆ ದೇವಿಯ ಸುಲಭವಾಗಿ ಹೇಳ್ಕೊಳ್ಳೋಕ್ಕಾಗುವಂತಹ ಮಂತ್ರಗಳನ್ನು ನಿಮ್ಮ ಮಕ್ಕಳನ್ನು ಕೂರಿಸ್ಕೊಂಡು ಹೇಳ್ಕೊಳ್ಳಿ. ನಾನಿವಾಗ ಹೇಳುವಂಥ ಮಂತ್ರವನ್ನು 11 ಬಾರಿ, 108 ಬಾರಿ ನಿಮ್ಮ ಮಕ್ಕಳಿಂದ ಹೇಳಿಸಿ. ಸರಸ್ವತಿ ದೇವಿಯ ಅನುಗ್ರಹ ನಿಮ್ಮ ಮಕ್ಕಳ ಮೇಲೆ ಇರುತ್ತೆ ಸ್ನೇಹಿತರೆ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸ್ನೇಹಿತರೆ, ನಮಗೆ ಜ್ಞಾನವನ್ನು ನೀಡುವ ದೇವತೆ ಸರಸ್ವತಿ ದೇವಿ ಆ ಶಾರದೆ ಮಾತೆ ಆಗಿರೋದ್ರಿಂದ ಈ ದಿನ ಈ ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಬಾರಿ ಹೇಳಿಕೊಂಡು ನಿಮ್ಮ ಮಕ್ಕಳ ಬಾಯಿಂದ ಹೇಳಿಸಿ. ಈ ರೀತಿ ಶ್ರದ್ಧಾಭಕ್ತಿಯಿಂದ ಆ ಸರಸ್ವತಿ ದೇವಿಯನ್ನು ಪೂಜಿಸಿ ಭಜಿಸಿದರೆ ಆಕೆಯ ಅನುಗ್ರಹ ಕೃಪಾ ಕಟಾಕ್ಷ ನಿಮ್ಮ ಮಕ್ಕಳ ಮೇಲೆ ಇದ್ದು ಆ ತಾಯಿಯ ಅನುಗ್ರಹ ದೊರೆತು ನಿಮ್ಮ ಮಕ್ಕಳು ಯಾವುದೇ ಅಡೆತಡೆ ಇಲ್ಲದೆ ಉನ್ನತ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನಿಮಗೆ ಸಾಧ್ಯವಾದರೆ ಪುಸ್ತಕಗಳನ್ನು, ಪೆನ್ನು ಪೆನ್ಸಿಲ್ಗಳನ್ನ ಹೀಗೆ ಓದುವ ಮಕ್ಕಳಿಗೆ ಅನುಕೂಲವಾಗುವ ಯಾವುದೇ ವಸ್ತುಗಳನ್ನು ದಾನ ಮಾಡಿದರೆ ಬಹಳ ಒಳ್ಳೆಯದು. ಅನ್ನದಾನದ ನಂತರ ಬಹಳ ಶ್ರೇಷ್ಠವಾದ ದಾನ ವಿದ್ಯಾದಾನ. ಆದ್ದರಿಂದ ನೀವು ಆ ಜ್ಞಾನದೇವತೆ ಸರಸ್ವತಿ ದೇವಿ ಹುಟ್ಟಿದ ದಿನವಾದ ವಸಂತ ಪಂಚಮಿಯಂದು ನೀವು ವಿದ್ಯೆಗೆ ಅನುಕೂಲವಾಗುವ ಈ ವಸ್ತುಗಳನ್ನು ದಾನ ಮಾಡಿದರೆ ಅಪಾರವಾದ ಪುಣ್ಯ ಫಲಗಳು ನಿಮ್ಮದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಈ ನಿಮ್ಮ ಮನೆಯಲ್ಲಿ ಮಕ್ಕಳಿಲ್ಲ ಅಂದರೂ ನಿಮಗೆ ಗೊತ್ತಿರುವಂತಹ ಸ್ನೇಹಿತರು ಮತ್ತು ಈ ವಿಡಿಯೋ ಅನುಕೂಲವಾಗುತ್ತೆ ಅನ್ನೋರಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೊಂದು ಪರ್ವದಿನದ ವಿಶೇಷವಾದ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.